ಇಲ್ಲೇ ನಿಂತ್ಕೊಳ್ಳೆ.
ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
Hi, welcome back to my YouTube channel. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ತಂಗಿ ಮಗಳು ಶ್ರೀಮಂತಕ್ಕೆ ಕರ್ಕೊಬರೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ಕರ್ಕೊಬರೋಕೆ ಹೋಗೋಣ, ನೋಡೋಣ ಅಲ್ಲಿ ಹೆಂಗೆ ಫಂಕ್ಷನ್ ನಡೀತದೆ ಅಂತೇಳಿ. ಗೈಸ್ ನೋಡಿ, ಹುಡುಗಿಯರಮ್ಮ ಇವರು ಯಾವ ಥರ ರೆಡಿ ಆಯ್ತವ್ರೇನೋ ನೋಡಿ ಗೈಸ್. ಬೆಳಿಗ್ಗೆಯಿಂದ ರೆಡಿ ಆಗೋಕೆ ಕೆರ್ಗಿರೋದು ಗೈಸ್. ಏ, ಒಂದು ಸೆಕೆಂಡ್ ಬಾರೆ, ಹೆಣ್ಣರಮ್ಮ ಅಂತ ಗೊತ್ತಾಗ್ಲಿ. ಗೈಸ್, ಇವಾಗ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ತಂಗಿ ಮಗಳ. ಬನ್ನಿ, ಇವಾಗ ಯಾವ ರೀತಿ ಡೆಕೋರೇಷನ್ ರೆಡಿ ಆಗಿರ್ತಾರೆ ಶ್ರೀಮಂತ. ಓಡಾಡೆ ಓಡಾಡೆ, ಅದು ಎಷ್ಟೊತ್ತು ಗಂಟೆ ಓಡಾಡಿ ಓಡಾಡೆ. ಈಗ ಬರೋರೆಲ್ಲ ಬಂದವ್ರ ಎಲ್ಲ ಇಲ್ಲೆಲ್ಲಾರ ಮಡಗ್ರಿ.
ನೀನ್ ನಿಂತಿದ್ಯಲ್ಲ, ಅದಕ್ಕೆ ಹೇಳುದು ನಾನು. ನನಗೆ
ಅಡ್ಜಸ್ಟ್ ಮಾಡ್ಕೊಳ್ರು.
ನೋಡ್ಕೊ ಕುಂತ್ಕೊ ನಾನು ಇಲ್ಲಿ.
ಎಲ್ಲ ಹುಷಾರಾಗಿ ಇಳೀರಿ. ಯಾಕೆ ಕಾಣ್ತಾರಲ್ಲ, ಎಲ್ಲಾರು ಕಾಣ್ತಾರ. ಯಾರನ್ನ ಹೆಂಗ್ ಮಾತಾಡ್ಸ್ತಾರೆ ನೋಡ್ತೀನಿ. ಬಸ್ರಿ ಏನ್ ಮಾತಾಡ್ತಾನೆ ಇಲ್ಲ.
ದೊಡ್ಡಮ್ಮ ಈಗ ಬಂದ.
ಅದೇ ರೆಕಾರ್ಡ್ ಆಗೋಯ್ತದೆ. ಹಾಂ, ಆಗ್ಲೂ ಮಾಡು.
ಹೆಣ್ಣದ ಗಂಡದ ಅಂತ ಹೇಳು ನಮ್ಮ ಹೆಣ್ಗೆ.
ಗೊಂಡಾಯ್ತದೆ.
ಗಂಡದ ನಿಜವಾಗ್ಲೇಗೂ ಹೇಳ್ಬಿಡಿ ಈಗ. ಗಂಡ.
ಈಗ
ಏ ನೀನ್ ಹೇಳ ಎಂತದ? ಏ ಗಂಡಸ್ರಿದ್ರೇನು? ಏ ಹೇಳ ನೀನು. ಏ ಒಂದ್ ಹೇಳ ಅಜ್ಜಿ ನೀನು ಹೇಳು.
ನಮ್ಗೆ ಹೆಣ್ಣಾರಲ್ಲಿ ಗಂಡಾರಲ್ಲಿ ಅಚ್ಚುಕಟ್ಟಾಗಲಿ ಅಂದೆ.
ಎಲ್ಲವಿ.
ಹೆಣ್ಣು ಲಕ್ಷ್ಮಿ ಮತ್ತ ನಮ್ಗೇನು ಬೇಜಾರಿಲ್ಲ.
ಹಾಂ, ಗಂಡುಟ್ರ ಗಂಡುಟ್ರ
ಗಂಡು ಹುಟ್ರು ಖುಷಿನಿಯೇ, ಹೆಣ್ಣು ಹುಟ್ರು ಲಕ್ಷ್ಮಿನಿಯೇ, ನಮ್ಗೇನು ಬೇಜಾರಿಲ್ಲ.
ಒಂದ ಎಲೆ ತಕೊಬರ್ಕೋ.
ಅಕಸ್ಮಾತ್ ಎಣ್ಣೆ ಬಿಟ್ರೆ ಏನೇ ಮಾಡೋದು?
ಆಗ್ಲಿ ಬಿಡು, ಮತ್ತೆ ಲಕ್ಷ್ಮಿ ಮನೆ
ಆಗ್ಲಿ ಮತ್ತ ಲಕ್ಷ್ಮಿ ಬಂದಂಗೆ ಮನೆಗೆ.
ಹಾಂ, ಅಂದ್ರೆ ಹೆಣ್ಣಾರಾಲೆ ಗಂಡಾರಾಲೆ?
ಲಕ್ಷ್ಮಿ. ಎಂತದಾರ ಆಗ್ಲಿ.
ಏ ನಿನ್ಗೆ ಅಂತದವ, ಹೆಣ್ಣಾಗಬೇಕು ಗಂಡ ಬೇಕು?
ನನ್ ಫೋನ್ ಬೇಕು ಫಸ್ಟ್ ಇವಾಗ.
ಹೇಳು ನೀನು. ಊರರು.
ಒಟ್ನಲ್ಲಿ ಅಚ್ಚುಕಟ್ಟಾಗಿ ಆಗ್ಬೇಕು. ಅದೊಂದ್ ದೇವ್ರ ಕೇಳ್ಕೋಬೇಕಷ್ಟೇ ನಾವು.
ದೇವ್ರು ಒಳ್ಳೇದ್ ಮಾಡಿದ್ರೆ ಸರಿ. ಯಾವ್ದೋ.
ಹಿಂಗೆ. ಒಂದು ರೌಂಡ್ ಬಾ. ಹಾಂ, ಬಾಯ್. ಹ್ಞೂ.
ಎಲ್ಲ ಸ್ವಲ್ಪ ತಿನ್ಬೇಕು. ನನಗೆ ತಿಂತ ನೋಡ ಏನಕ್ಕೆ?
ಹ್ಞೂ, ಏನಾರು ಮಾತಾಡು ಈಗ, ತಿನ್ಕೊಂಡು.
ತಕೋ. ಪಾತನ್ ತಿನ್ಸಿ, ಎಷ್ಟು ತಿನ್ಸಿಲ್ಲ. ನಾನು ತಿನ್ಸಲ್ಲ. ಹಾ, ಕೈ ಕೊಡೆ.
ಇದು ಯಾರಿವ್ರು?
ಲೇಟ್ ಆದ. 4 ಗಂಟೆ ಎದ್ದೆ ನಾವು.
3 ಗಂಟೆ, 3 ಗಂಟೆ ಮೇಲೆ, 3 ಗಂಟೆಯಿಂದ 4 ಗಂಟೆ ಒಳಗಾಗಿ, ಗಂಟೆ ಒಳಗಾಗಿ.
3:30ಗೆ. 3 ಗಂಟೆ 4 ಗಂಟೆ ಗಂಟ.
ಗಲೀಜ್ ಮಾಡ್ಬೇಡ.
ಒಂದೇ ಒಂದ್ಗಳಿಗೆ ಇದು ಇಲ್ಲ ಹೇಳ ಆಗೋದಿಲ್ಲ.
ಬಳಿತಾ ಇದೆಯೇ?
ತಿನ್ಸ್ತಾರೆ, ಸರಿ ಇಲ್ಲ ಇವಳು.
ಬೇಡ.
ಇದೇ ಒಂದು ಚಾನ್ಸ್ ಒಂದಿದ್ದೆ. ಅದು ತಿನ್ಸು, ಇದು ತಿನ್ಸು ಅನ್ಕತೀನಿ.
ಹ್ಞೂ.
ಪ್ರಕಾಶ, ಈಗ ಒಂದು ಕ್ವಶನ್ ನಿಂಗೆ.
ಏನು ಹೇಳಿ?
ನಿಂಗೆ ಹೆಣ್ಣು ಬೇಕಾ ಗಂಡು ಬೇಕಪ್ಪ?
ನಂಗೆ ಯಾವುದಾದ್ರೂ ಸರಿನೇ.
ಆದರೆ ಒಂದು ಹೇಳು ಈಗ, ಎರಡನ್ನೂ ಹೇಳ್ಬೇಡ ಇಲ್ಲಿ.
ನನಗೆ ಹಂಗೆಲ್ಲ.
ಇಲ್ಲ, ನಮ್ಗೆ ಹೆಣ್ ಬೇಕು.
ಹೆಣ್ಣು ಬೇಕು ನಿಂಗೆ. ಪ್ರಕಾಶ, ನಿಂಗೆ?
ಹೆಣ್ಣು ಪಾಪು ಆಗಬೇಕು.
ಹೆಣ್ಣು. ಈಗ ಮನ್ಸ್ಫೂರ್ತಿ ಹೇಳ್ತಾ ಇರೋದ ಇದು.
ಎಲ್ಲ ವೀಡಿಯೋ ನಾನು ಮನ್ಸ್ಪೂರ್ವಕ ಹೇಳ್ತಾ ಇರೋದು ಎಣ್ಣೆ ನಮ್ಗೆ. ಇವಾಗಲೇ ನಾನು ಸಿಂಪಲ್ ಅಂತ ಮಾಡಿದೆ, ಗ್ರ್ಯಾಂಡ್.
ಗ್ರ್ಯಾಂಡ್ ಆಯಿತು, ಇರಲಿ ಬಿಡು. ಯಾವಾಗಲೂ ಮಾಡ್ತಿದ್ದಾ?
ಹೇಳಿದ್ವಿ ನಿಮಗೆ, ನಾನು ಹೇಳುದು ನಿಮಗೆ.
ಎಲ್ಲರಿಗೂ ಕಾಸು ಸಣ್ಣ ಮಾಡ್ಕೊಬೇಡಪ್ಪ.
ಇಲ್ಲ, ಮತ್ತೆ ಕೊಡು. ಅಲ್ಲ, ಊಟ.
ಕಾಸು ಸಣ್ಣ ಮಾಡ್ಕೋ.
ಎಲೆ ಕೊಟ್ಬಿಟ್ಟು ಸಾಕು, ತಿಂತಾನೆ ಎಲೆ ಕೊಟ್ಟು ಸಾಕು.
ಕೊಟ್ಬಿಟ್ಟು ಮತ್ತೆ ಇದು ಮಾಡ್ಕೊ. ಯಾರಿಗೂ ಕೊಡ್ಬೇಡ.
ಊಟ ಊಟ ಬರ್ತೀವಿ ಬರ್ತೀವಿ.
ಎಲ್ಲಾರ್ಗು ಕಾಸು ಸಣ್ಣ ಮಾಡ್ಕೋಬೇಡಪ್ಪ.
ನಿಮ್ಮ ಚಿಕ್ಕ ಊಟ.
ನೀನ್ ಹಿಂದಿಂದ ಬರ್ತಾ ಬಿಡ ಮಗ, ನಿಂತ್ಕೊ ಮುಂದ್ಕೊ ಬರ್ತಾ ಬಿಡ. ಹಿಂದಿಂದ ಬರ್ಬೇಡ. ಇಲ್ಲ ಎಲ್ಲ ಇಸ್ಕೊಂಡವ್ರಕ್ಕನ ಅದ್ ಮಾಡಿ.
ಏ, ಇಲ್ಲಿಗೆ ಬಾ ಮುಂದೆ. ಗಂಡನ ಮನೆ ಬಿಟ್ಟೋಗ್ನಾರ್ದನೆ ಅಳ್ತಾ ಇದೆಯಲ್ಲ ನೀನು, ಲೆಕ್ಕ ಮಾಡ್ಕೊ.
ಏ, ಯಾಕೆ ಹೇಳ್ತಾ ಇದೀಯಾ?
ನಮ್ಮ ಮನೆಗೆ ಬರೋಕೆ ಅಳ್ತಾವಳೆ ನೋಡು, ಹೆಂಗ್ ಮಾಡಿದ್ಯ ಅಂತ.
ಏ, ಯಾಕೆ ಹೇಳ್ತಾ ಇದೀಯಾ?
ಯಾಕವ, ಯಾಕೆ ಹೇಳ್ತಾರ ನೀನು?
ಏ, ಯಾಕೆ ಹೇಳ್ತಾ ಇರೋದು?
ಹ್ಞೂ, ನೆಗ್ನೆಗ್ತ ಜನ ಹೋಗು ಹೋಗು, ಅಳ್ಬೇಡ. ಇಲ್ಲ, ಬ್ಯಾಗ್ ಕೊಡ್ಲಿಲ್ಲ ಬ್ಯಾಗ.
ಏನು ಇಲ್ಲ, ಬ್ಯಾಗಲ್ಲಿ.
ಏ, ಗ್ಲಾಸ್ ತೆಗಿಯೋ, ಗ್ಲಾಸ್ ತೆಗಿ.
ತೆಗಿ ತೆಗಿ. ಇಲ್ಲಿ ತೆಗಿ. ಅಳ್ಬಾರ್ದು ಹೋಗುವಾಗ.
ತೆಗಿಕಿಲ್ದಂಗೆ ಮಾಡೋರೆ.
ಏ, ಅದು ಡೋರು ಇದಿಲ್ಲ ಅನ್ಸುತ್ತೆ ಕಣ.
ಅವಳೊಬ್ಳು ಮಿಸ್ ಆಗ್ಬಿಟ್ಟವಳೆ ನೋಡು.
ಚಿಕ್ಕ ಯಾಕಪ್ಪ?
ಯಾಕೆ ಗಂಡ? ಏ ಸಿಂಚು, ಗಂಡನ ಮಠ ಬಿಟ್ಟು ಬರೋಕ್ ಮನ್ಸಿಲ್ವೇ?
ಎಲ್ಲಾರ್ನು ಬಿಟ್ಟು ಹೋಯ್ತವನಲ್ಲ ಅಂತ.
ಇಲ್ಲೇ ಪ್ರಕಾಶನ್ ಕೈಲಿ ಆರಕ ಮಾಡಿಸ್ಕೊಬಿಡು.
ಅಲ್ಲಿ ಅಕ್ಕವೆಲ್ಲ ಒತ್ತರ್ಕನ್ ಬರ್ತೀನಿ ಪುಟ್ಟಿ, ಓಡ್ ಬರ್ತೀನಿ ನೀನು, ಓಡ್ ಬರ್ತೀನಿ ಅನ್ಬೇಕು.
ನೀ ಸೊಸ ನಿನ್ ಬಿಟ್ಬಿಟ್ಟು ಹೋಗ್ನಾರ್ದು ಕಳ್ತಾ ಇರೋದು.
ಆಯ್ತು, ಒಳ್ಳೇದಾಗಲಿ ಸುಮಾರು, ಒಳ್ಳೇದಾಗಲಿ.
ನೀನು ಅಳ್ತಾ ಇರೋಂಗಿದ್ಯಾ ಎಲ್ಲ ನೋಡ್ತೀನಿ.
ಬಂದಿರಾ? ಹೋಗ್ಬಿಟ್ಟು ಬಂದಿರಾ?
ಮೊಗ ಎತ್ಕ ಮೂಗ್ ಚುಚ್ಚಿಸ್ಕೊ ಬತ್ತಾಳಕನ.
ಬಾಯ್. ಹಾ, ಸರಿ ಆಯ್ತು. ವಾ, ಹಾ, ಬರ್ತೀನಿ. ಹೋಗಿ ಬಂದೇವಾ?
ನೀನ್ ಇದೆಯಾ ಅಂತ ನಮ್ಗ ಗೊತ್ತಾಗ್ಬೇಕಲ್ಲ. ನೀವು ಬಕ್ಕೊಬಿಟ್ರೆ ನಾವ್ ಹೆಂಗ್ ಕಂಡಿಡಿಮ? ಎಲ್ಲ ಎಲೆ ಅಡ್ಕೆ ಹಾಕ ಕೂತಮಲ್ಲ. ಈಗ ತಂಗಿ ಮಗಳು ಕಳಿಸ್ತಾ ಇರೋದು ಎಷ್ಟು ಖುಷಿ ಆಯ್ತೈತೆ?
ತುಂಬಾ ಖುಷಿ.
ತುಂಬಾ ಖುಷಿ. ಎಂತ ಪಾಪು ಆಗ್ಬೇಕು ಅಂತ ನಿನ್ನ ಅನಿಸಿಕೆ?
ಗಂಡ್ ಪಾಪ ಆಗ್ಬೇಕು ಅಂತ.
ಗಂಡ್ ಪಾಪ ಆಗ್ಬೇಕಂತ. ಹಾಗಾದ್ರೆ ಈ ಪ್ರೆಸೆಂಟ್ ಯಾವ ಪಾಪ ಆಗುತ್ತೆ ಅಂತ ಅನಿಸ್ತಾ ಇದೆ ನಿಂಗೆ?
ನಮ್ಗಂತೂ ಗಂಡ್ ಪಾಪ ಆಗುತ್ತೆ ಅಂತಾನೆ ಅನಿಸ್ತಾ ಇತ್ತು.
ಗಂಡೇ ಆಯ್ತದೆ ಅಂತ ಅನಿಸ್ತಾ ಇದೆ.
ಪಾಪನೇ ಆಯ್ತದೆ ಅನ್ನಿಸ್ತದೆ.
ಆಂಟಿ, ನಿಮ್ಗೆ?
ನಮ್ಗೂ ಗಂಡು ಪಾಪನೇ ಆಯ್ತದೆ ಅನ್ನಿಸ್ತದೆ ಕಣವ.
ಗಂಡೆ ಆಯ್ತದೆ ಅನಿಸ್ತಾ ಇದೆ.
ಗಂಡ ಆಯ್ತದೆ ಅನ್ನಿಸ್ತಾ ಇದೆ.
ಹಾ, ಅಲ್ಲಿ ಇರ್ತಾನೆ ಪ್ರಕಾಶ. ಹೇಳು, ಎಂತ ಪಾಪ ಬೇಕು ನಿನ್ಗೆ?
ಹೇಳಿದ್ನಲ್ಲ.
ಎಂತದ್ ಹೇಳು.
ಹೆಣ್ ಪಾಪ ಬೇಕು ಅಂತ.
ಹೆಣ್ಣು. ಈಗೆಲ್ಲ ಗಂಡು ಉತ್ಪತ್ತಿ ಆಗ್ಬಿಟ್ಟದ, ಹೆಣ್ಣು ಎಲ್ಲ ಉತ್ಪತ್ತಿ ಮಾಡ್ಮ ನಾವು? ಇನ್ನೊಂದ್ಸಾರಿ ಈಗ ಆಯ್ತದೆ, ಟೆನ್ಷನ್ ಮಾಡ್ಕೋಬೇಡ. ಈಗ ಗಂಡು ಅಲ್ಲಿ ಬಿಡು, ಆಯ್ತಾ?
ಗಂಡ ಒಳ್ಳೇದಲ್ಲಿ ಕಣ.
ಇಲ್ಲೇ ನಿಂತ್ಕೊಳೆ, ರತ್ನೀರ್ ಮಾಡ್ಲಿ. ಏ, ಅಲ್ಲೇ ನಿಂತ್ಕೋಬೇಕಾ?
ಏನೇ ಲಾರಿಲ ಬಂದ್ಬಿಟ್ಟಿದ್ಯಾ? ಲಾರಿಲ ಬಂದ್ಬಿಟ್ಟಿದ್ಯಲ್ಲ.
ಅಕ್ಕಿ ನೋಡು, ಅಕ್ಕಿ ಲೋಡ್ನ ತಗೊಬಂದವಳೆ.
ಓ ಆಂಟಿ, ನಾನೇನೋ ಸುಶೀಲಮ್ಮನ ವಯಸ್ಸೇನೋ ಅಂತ ಆಂಟಿ ಹೇಳ್ತಾ ಇದ್ದೆ, ನಿನ್ ವಯಸ್ಸದು.
ಮುತ್ತೈದೆಯರೆಲ್ಲ ಮುತ್ತಿನ ಆರತಿ ಎತ್ತೀರೆ. ನಾಯಿ ಕಣ್ಣು, ನರಿ ಕಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ಯಾರ ಕಣ್ಣು ಬೀಳದಂಗೆ ದೃಷ್ಟಿಯನ್ನು ಎತ್ತಿರೆ ನಮ್ಮೂರ ಐದಂಗೆ.
ಇವೆರಡೇ ಆರತಿ ಮಾಡುದು.
ಮೊಟ್ಟೆ ಹೊಡಿತಾರೆ.
ಮೊಟ್ಟೆ ಹೊಡೆದ.
ಚಿಕ್ಕಮ್ಮ, ಮೊಟ್ಟೆ ಹೊಡಿಬೇಡ್ದು.
ಹೊಡಿಬಾರ್ದು ಪ್ರೆಗ್ನೆಂಟ್.
ಸಾಕು, ಹಾಸ್ಪಿಟ್ಲಿಂದ ಬಂದ್ರೆ ಮಾತ್ರ ಮೊಟ್ಟೆ ಹೊಡಿಯೋದು.
ಇಲ್ಲ, ಈಗ ಹೊಡಿಬೇಡಿ.
ಕಾಲು ನೀರು ಹಾಕು.
ಕಾಲಿಗೆ ನೀರು ಹಾಕು. ಹೌದಾ? ಬಲ್ಗಾಡಿಗೆ ಬಲ್ಗಾಡಾಕ ಬಾ.
ನಡಿ ಒಳಗೆ.
ಹ್ಮ್.
ಇದು ರತನ ಇದು.